ಹಿಮುವಿನ ನೇವರಿಕೆಯಲ್ಲಿ ವಾಂಛೆ ಇದೆಯಾ? ಫಟ್ಟನೆ ತಲೆ ಕೊಡುವುದ? ಈ ಜನ್ಮದಲ್ಲಿ ಇದು ಸಾಧ್ಯವಿಲ್ಲ. ಅವಳ ಹಣೆಯ ಮೇಲಿಟ್ಟಿದ್ದ ಕೈ ಮರಗಟ್ಟಿ ನಿಶ್ಚಲವಾದಂತಾಯಿತು. ಎಲ್ಲರಿಗೂ ಹೀಗೆ ಆಗತ್ತೆ. ಮೊದಲ ಬಾರಿಗೆ ಪ್ರಾರ್ಥನಾಳಿಗೂ ಆಗಿರಬೇಕು. ಹಾಗೆ ತಪ್ಪು ಮಾಡತೊಡಗಿದ್ದೇನೆ ಅಂತ ಅನ್ನಿಸ್ದಾಗ ಅಲ್ವಾ ಪ್ರಾರ್ಥನಾ ದಡಬಡಾಯಿಸಿ ಶಿವಮೊಗ್ಗಕ್ಕೆ ಓಡಿ ಬಂದ್ಬಿಡ್ತಾ ಇದ್ದಿದ್ದು. ಈಗ ಅರ್ಥ ಆಗ್ತಿದೆ ತನಗೆ. ಅವಳಲ್ಲಿ ಭರಿಸಲಾಗದ ಗಿಲ್ಟ್ ಇರ್ತಾ ಇತ್ತು. ಇನ್ನಿಲ್ಲದಂತೆ ಮುದ್ದು ಮಾಡ್ತಾ ಇದ್ಲು. ಈಗಿಂದೀಗೆ ನನ್ನನ್ನು ಒಪ್ಪಿಸ್ಕೊಂಡ್ಬಿಡು, ನಾಳೆ ಕೈ ಬಿಟ್ಟು ಹೋದೇನು, ನನ್ನನ್ನ ಹಣಿದು ಬಿಡು ಹಿಮು, ನಾನು ತಪ್ಪು ಮಾಡಿಯೇನು ಅಂತ ಮೂಕ ಕಣ್ಣುಗಳಲ್ಲೇ ವಿನಂತಿ ಮಾಡ್ಕೋತಾ ಇದ್ಲು. ಪ್ರೇಮ ಅದೆಷ್ಟೇ ಗಾಢವಾದದ್ದಾಗಿರ್ಲಿ, ಪ್ರೀತಿಸಿದ ವ್ಯಕ್ತಿ ಕಣ್ಣೆದುರಿಗೆ ಇರದಿದ್ರೆ ಮೊದಲು ವಿರಹ ಹುಟ್ಟುತ್ತೆ, ಆಮೇಲೆ ದುಃಖ, ಭರಿಸಲಾಗದ ಒಂಟಿತನ, ಕ್ರಮೇಣ ಯಾವುದೋ ಆಸರೆಗೆ ಕೈಚಾಚುತ್ತೆ ಮನಸ್ಸು. ಈ ಜಗತ್ತಿನಲ್ಲಿ ಗಂಡಸು ಸಿಕ್ಕದ ಹೆಣ್ಣು ಎಲ್ಲಿದ್ದಾಳು? ಯಾವನೋ ಸಿಗ್ತಾನೆ, ಪ್ರೇಮ ಅಂತ ಅಂತಾನೆ. ಸಾಹಚರ್ಯ, ಪ್ರೀತಿ, ಜೀವನ ಪರ್ಯಂತದ ಆಣೆ ಪ್ರಮಾಣ, ಕಾರು, ವೇಗ, ಬಂಗಲೆ, ಚೆಲುವು. ಹುಡುಗಿ ಕರಗತೊಡಗುತ್ತಾಳೆ. ತಪ್ಪು ಮಾಡ್ತಾ ಇದ್ದೀನಿ ಎಂಬ ಭಾವ ತೀವ್ರವಾಗಿ ಕಾಡಿದಾಗ ಮತ್ತೆ ಮೊದಲಿನ ಪ್ರೇಮಕ್ಕೆ ಹಿಂತಿರುಗುತ್ತಾಳೆ. ಹಿಂತಿರುಗಲು ಸಾಧ್ಯ ಇಲ್ವೋ? Out of sight is out mind. ಹಿಮವಂತನ ಜಾಗಕ್ಕೆ ದೇಬು ಆದರೂ ಆಯಿತು. ಜಗತ್ತಿನ ಕೋಟ್ಯಾಂತರ ಪ್ರೇಮಗಳು ಸಾಯೋದೇ ಹೀಗೆ. ತನ್ನದು ಸಾಯ್ತಾ ಇದೆಯಾ? ಊರ್ಮಿಳೆಯ ಹಣೆಯ ಮೇಲೆ ಕೈ ತೆಗೆದ. ಈ ಜನ್ಮಕ್ಕೆ ಸಾಯುವಂತಹದ್ದಲ್ಲ ಅದು. ಒಂದು ಕ್ಷಣದ ಮಟ್ಟಿಗೆ ಜೀವ ವೀಣೆ ಝಲ್ಲೆಂದಿರಬಹುದು, ಆದರೆ ಪ್ರಾರ್ಥನಾಳ ಮೇಲಿನ ಪ್ರೀತಿ ಸಾಯೋದು ಸಾಧ್ಯವೇ ಇಲ್ಲ. ಯಾಕಂದ್ರೆ ಪ್ರೀತಿಯನ್ನ ಇವತ್ತು ದ್ವೇಷ ಆಳ್ತಾ ಇದೆ. ಅವಳು ಈ ಜನ್ಮದಲ್ಲಿ ಇನ್ನೆಂದೂ ದೇಬುವಿನ ಮಡಿಲಿಗೆ ವಾಲಲಾರಳು. ಆ ಭಗ್ನ ಯಜ್ಞ ಈಗಾಗಲೇ ಆರಂಭ ಆಗಿದೆ. I am sorry, I was I was lost ಅನ್ನುತ್ತಾ ತನ್ನನ್ನು ತಾನು ಸಂಭಾಳಿಸಿಕೊಂಡು ಎದ್ದು ಕುಳಿತಳು ಊರ್ಮಿಳ. ಅವಳ ದೇಹದ ಘಮವಿನ್ನೂ ತನ್ನ ಮಡಿಲಲ್ಲೇ ಉಳಿದಿದೆ ಅಂತ ಅನ್ನಿಸ್ತು. ಕಾರಿನ ಇಗ್ನಿಷನ್ ಕೀ ತಿರುವುದ. ಜೋಗ ತಲುಪೋ ತನಕ ಇಬ್ಬರೂ ಮಾತನಾಡಲಿಲ್ಲ. ಅಲ್ಲಿ ಮರದ ನೆರಳಿಗೆ ಕಾರ್ ಬಿಟ್ಟು ಪ್ರವಾಸಿ ಬಂಗಲೆಯೊಳಕ್ಕೆ ಹೋದವರಿಗೆ ಬೆಳಗ್ಗೆಯಿಂದ ತಾವು ಏನನ್ನೂ ತಿಂದಿಲ್ಲವೆಂಬುದು ನೆನಪಾಯಿತು. ಊರ್ಮಿಳ ಮುಖ ತೊಳೆಯೋದ್ರೊಳಗಾಗಿ ಹಿಮವಂತ್ ಹೋಗಿ ತಿಂಡಿ ಕಟ್ಟಿಸ್ಕೊಂಡು ಬಂದ. ಪ್ರಾರ್ಥನಾ ನೆನಪಾದಳು.
ಇನ್ಮೇಲೆ ನಾನೇ ನಿಮಗೆ ಅಡ್ಗೆ ಮಾಡಿ ಹಾಕ್ತೀನಿ ಅಂದಳು ಊರ್ಮಿಳ. ಅವಳ ಮಾತಿನಲ್ಲಿರುವುದು ಜಬೀನ್ ಎಂಬುದು ಸ್ಪಷ್ಟವಿತ್ತು. ಹಿಮು ಪ್ರತಿಕ್ರಿಯಿಸಲಿಲ್ಲ. ಬಂಗಲೆಯ ಕೋಣೆಯಿಂದ ಹೊರಬಿದ್ದವರು ಜಲಪಾತದ ಹೋರು ಕೇಳಿಸ್ತಾ ಇದ್ದ ಕಡೆಗೆ ಸರಸರನೆ ನಡೆದರು. ಜಲಧಾರೆ ಮೋಡ ಕತ್ತರಿಸಿಕೊಂಡು ಧುಮುಕಿದಂತೆ ನೆಲಕ್ಕೆ ಬೀಳುತ್ತಾ ಇತ್ತು. ಅಷ್ಟೆತ್ತರಕ್ಕೂ ಹಾರುತ್ತಿದ್ದ ತುಂತುರು. ಊರ್ಮಿಳ ಅತ್ಯಂತ ಸಹಜವಾಗಿ ಎಂಬಂತೆ ಹಿಮವಂತನ ಕೈ ಹಿಡಿದಳು. ನಿಧಾನವಾಗಿ ಅವರು ಗುಂಡಿ ಇಳಿಯತೊಡಗಿದರು. ಒಮ್ಮೆ ಮಾತನಾಡಿದರು, ಇನ್ನೊಮ್ಮೆ ಸುಮ್ಮನೆ ನಡೆದರು. ಸಣ್ಣ ಮಾತಿಗೆ ದೊಡ್ಡ ನಗೆ ನಕ್ಕರು. ಇದ್ದಕ್ಕಿದ್ದಂತೆ ಏಕೋ ಮೌನಕ್ಕೆ ಜಾಗ ಮಾಡಿಕೊಟ್ಟರು. ಬೆರಳ ತುದಿ ಹಿಡಿದಿದ್ದ ಊರ್ಮಿ ಗುಂಡಿ ಇಳಿಯುವ ಸಡಗರದಲ್ಲಿ ಒಮ್ಮೆ ಹಿಮುವಿನ ಹೆಗಲು ತಬ್ಬಿದರೆ ಇನ್ನೊಮ್ಮೆ ಬೆನ್ನು ಅವಚುತ್ತಿದ್ದಳು. ಕೆಲವೊಮ್ಮೆ ಅವನ ತೋಳೆತ್ತಿ ತನ್ನ ಹೆಗಲ ಸುತ್ತ ಹಾಕಿಕೊಳ್ಳುತ್ತಿದ್ದಳು. ಹಿಮವಂತ ದಣಿದವನಂತೆ ಹೆಬ್ಬಂಡೆಯೊಂದಕ್ಕೆ ಒರಗಿ ನಿಂತರೆ ಪಕ್ಕದಲ್ಲಿ ನಿಂತ ಊರ್ಮಿ ಅದೇಕೋ ನಾನು ಬಳ್ಳಿ ಅಂದುಕೊಂಡಳು. ಅವರಿಬ್ಬರು ಜೋಗದ ಗುಂಡಿಯ ಆಳಕ್ಕೆ ಇಳಿಯುವ ಹೊತ್ತಿಗೆ ಸೂರ್ಯ ಮಂಕಾಗತೊಡಗಿದ್ದ. ವಾಪಸ್ಸು ಗುಂಡಿ ಹತ್ತಿ ಹೋಗುವ ಹೊತ್ತಿಗೆ ಕತ್ತಲಾಗಿ ಬಿಡ್ತದ ಅಂತ ಅಂದ್ಕೊಂಡ ಹಿಮು. ತಕ್ಷಣ ಉಸಿರು ತಿರುಗಿಸಿಕೊಂಡು ಬೆಟ್ಟವೇರಲಾರಳು ಅಂತ ಅನ್ನಿಸಿ ಸುಮ್ಮನಾದ. ಜಲಪಾತದ ತುಂತುರು ಸಣ್ಣಗೆ ಮುಖ ತೋಯಿಸ್ತಾ ಇದ್ರೆ ಬಂಡೆಯೊಂದರ ಮೇಲೆ ಕುಳಿತು ಚಿಕ್ಕದೊಂದು ಪೀಠಿಕೆಯೂ ಇಲ್ಲದೆ ತುಯ್ಯುವ ದನಿಯಲ್ಲಿ ಹಾಡ್ತಾ ಇದ್ಲು ಊರ್ಮಿಳ.
झिम झिम गिरे।
ಹಾಡು ಮುಗಿಯುವ ಹೊತ್ತಿಗೆ ಮೈಯೆಲ್ಲ ತೊಯ್ದಂತಾಗಿತ್ತು. ಆಗಸದಲ್ಲಿ ಆಗಲೇ ಸೂರ್ಯ ಮಗ್ಗಲು ಬದಲಾಯಿಸ್ತಾ ಇದ್ದ. ಅವಳ ಗೀತೆಯಲ್ಲಿ ಎಂಥದ್ದೋ ಆಹ್ವಾನವಿತ್ತು, ವಾಂಛೆ ಇತ್ತು. ಒಂದಿಷ್ಟೇ ಇಷ್ಟು ಪ್ರೀತಿ ಕೊಡಲಾರೆಯ ಮಿತ್ರ ಎಂಬ ಪ್ರಶ್ನೆ ಇತ್ತು. ಅದು ಗೋಗರತವಲ್ಲ, ಹಿಮುಗೆ ಸ್ಪಷ್ಟವಾಗಿ ಗೊತ್ತಾಯಿತು. ಊರ್ಮಿಳ ತುಂಬಾ ಭಾವುಕ ಹುಡುಗಿ, ಪ್ರಾರ್ಥನಾಳಿಗಿಂತ. ಭಾವುಕರು ಮಾತ್ರ ಹೀಗೆ ಬದುಕಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಸಾಗಿ ಹೋಗ್ತಾರೆ. ಎರಡು ವರ್ಷಗಳ ಹಿಂದೆ ನೋಡಿದಾಗ ಇದೇ ಹುಡುಗಿಯ ತುದಿಯಲ್ಲಿ ಸಿಗರೇಟು ನಲುಗ್ತಾ ಇತ್ತು. ಈಗ ಹಾಡು ನಲಿಯುತ್ತಿದೆ. ನನ್ನ ಪ್ರಭಾವವಾ? ಹಾಗಾದ್ರೆ ನನ್ನ ಪ್ರಭಾವ ಪ್ರಾರ್ಥನಾಳ ಮೇಲೆ ಆಗ್ಲಿಲ್ವಾ? ಅವಳನ್ನ ಮತ್ತೆ ನನ್ನೆಡೆಗೆ ತಿರುಗಿಸಿಕೊಳ್ಳಲಾಗದಷ್ಟು ಬಲಹೀನನಾಗಿ ಹೋದ್ನಾ? ಈಗ ಇವಳಿಗೆ ಒಲಿತಾ ಇದ್ದೀನ? ಅದು ಇನ್ನೊಂದು ಬಲಹೀನತೆಯ ತಲೆ ಕೊಡುವುದ? ಕತ್ತಲಾಗ್ತಾ ಇದೆ ತನಗ್ತಾನೇ ಎಂಬಂತೆ ಹೇಳ್ಕೊಂಡ. ಊರ್ಮಿಳೆಗೆ ಅದು ಕೇಳಿಸ್ತಾದರೂ ಅವಳ ಕಣ್ಣು ಮನಸ್ಸುಗಳೆರಡೂ ಸೂರ್ಯಾಸ್ತದಲ್ಲಿ ಕಳೆದು ಹೋಗಿದ್ದವು. ಮೆಲ್ಲನೆ ಅವಳ ಕಡೆಗೆ ನಡೆದು ಎರಡೂ ಭುಜ ಹಿಡಿದು ತಮಾಷೆಗೆ ಎಂಬಂತೆ ಲೀಲಾಜಾಲವಾಗಿ ಅವಳನ್ನ ಎತ್ತಿ ಎಬ್ಬಿಸಿ ನಿಲ್ಲಿಸ್ದ. ಊರ್ಮಿ ಅವನ ಎದೆಗೆ ಮೆತ್ತಿಕೊಂಡು ಹೋದವಳಂತೆ ನಿಂತಳು. ಆಗ ಬಿತ್ತು ಕತ್ತಲು.
ಅದಾದ ಮೇಲೆ ತುಂಬ ಹೊತ್ತು ಎರಡು ಆಕೃತಿಗಳು ಪರಸ್ಪರ ಬೆಸೆದುಕೊಂಡಂತೆ, ಕೆಲಬಾರಿ ಬೆಸುಗೆ ಬಿಟ್ಟು ಹೋದಂತೆ, ನೆಪಮಾತ್ರಕ್ಕೆ ಕೈಕೈ ಹಿಡಿದುಕೊಂಡಂತೆ, ಒಬ್ಬರಿಗೊಬ್ಬರು ಆಸರೆಯಾದಂತೆ, ಇನ್ನೇನು ಪರಸ್ಪರರಲ್ಲಿ ಲೀನವಾಗಿಯೇ ಹೋದರು ಎಂಬಂತೆ ತಾಕುತ್ತಾ, ದೂರವಾಗುತ್ತಾ, ಛೇಡಿಸುತ್ತಾ, ಕಿಲ್ಲನೆ ನಗುತ್ತಾ ಜೋಗದ ಗುಂಡಿಯ ದಿಣ್ಣೆ ಏರುತ್ತಿರುವುದು ಕಂಡುಬಂತು. ವಾಪಸ್ಸು ಪ್ರವಾಸಿ ಬಂಗಲೆಗೆ ಬರುವ ಹೊತ್ತಿಗೆ ಕಣ್ಣು ಚಿವುಟುವ ಕತ್ತಲು. ಹಿಮವಂತ ಹಿಂತಿರುಗುವ ಹವಣಿಕೆಯಲ್ಲಿ ಇದ್ದಾನೆ ಅಂತ ಅನ್ನಿಸ್ತು. ಹಿಮು, ನಂದೊಂದು ರಿಕ್ವೆಸ್ಟ್ ಅಂದಳು. ಏನು ಅಂದ. ಇವತ್ತೊಂದು ರಾತ್ರಿ ಇಲ್ಲೇ ಇದ್ಬಿಡೋಣ್ವಾ? ಹಿಮು ಮಾತನಾಡಲಿಲ್ಲ. ಕೆಲ ಕ್ಷಣ ಅವನ ಮುಖದ ಗೆರೆಗಳು ವಕ್ರ ವಕ್ರವಾಗಿ ಕದಲಿ ಮರೆಯಾದವು. ಆಮೇಲೆ ಅವಳಿಗೆ ಏನೂ ಉತ್ತರ ಕೊಡದೆ ಕಾರಿನ ಹಿಂದಿನ ಸೀಟಿನಲ್ಲಿದ್ದ ತನ್ನ ಜರ್ಕಿನ್ ತಂದು ಅವಳ ಹೆಗಲಿಗೆ ಹೊದಿಸಿ, ಹತ್ತು ನಿಮಿಷ ಟೈಮ್ ಕೊಡು, ನಿನಗೋಸ್ಕರ ಚಳಿ ಬೆಂಕಿ ಹೊತ್ತಿಸ್ತೀನಿ, ಕ್ಯಾಂಪ್ ಫೈರ್ ಅಂದ. ಇವತ್ತು ರಾತ್ರಿಯ ಚಳಿ ಬೆಂಕಿಯಲ್ಲಿ ನಮ್ಮ ದೇಹಗಳ ಬೆಳಕು ಕತ್ತಲೆಗಳೆಲ್ಲ ಒಂದಾಗಿ ಮನಸ್ಸು ಜಲಪಾತವಾಗುತ್ತದ ಹಿಮು ಅಂತ ಕೇಳಬೇಕು ಅಂತ ಅಂದ್ಕೊಂಡವಳು ಅವನು ಅಲ್ಲಿರ್ಲಿಲ್ಲ. ಜಲಪಾತದ ಹೋರು ಬಿಟ್ಟರೆ ಸುತ್ತಲೂ ಗಾಢ ಮೌನ. ಸಣ್ಣಗೆ ಎದ್ದು ನಿಂತ ಚಳಿ ಬೆಂಕಿಯ ಜ್ವಾಲೆಗಳು ಊರ್ಮಿಳೆಯ ಮುಖಕ್ಕೆ ಬೆಳಕೆರಚಿ ನರ್ತಿಸುತ್ತಿದ್ದವು. ಹಿಮವಂತ ಚಳಿ ಬೆಂಕಿಯನ್ನ ಧಗಧಗಿಸುವಂತೆ ಅದರ ಕಟ್ಟಿಗೆ ಸರಿಸಿ ಸರಿಸಿ ಬೆಂಕಿ ಮಾಡ್ತಾ ಇದ್ದ.
मुझे प्यार तुमसे नहीं है, नहीं है।
ಊರ್ಮಿಳೆಯ ಮನಸ್ಸು ಹಾಡ್ತಾ ಇತ್ತು. ಇಷ್ಟು ಹೊತ್ತಿಗೆ ಹಿಮವಂತನ ಜಾಗದಲ್ಲಿ ದೇವು ಇದ್ದಿದ್ರೆ ನೂರು ಮಾತು, ಸಾವಿರ ನೋಟ, ಹೆಜ್ಜೆಗೊಮ್ಮೆ ಮೈತಾಕಿಸುವ ಉನ್ಮಾದ, ಕಣ್ಣಲ್ಲೇ ಅದೆಷ್ಟು ಫ್ಲರ್ಟೇಷನ್. ಅವನೊಂದಿಗೆ ಶಿವಮೊಗ್ಗೆಯ ಸಮೀಪದ ಕಾಡ ನಡುವಿನ ಫಾರೆಸ್ಟ್ ಗೆಸ್ಟ್ ಹೌಸ್ನಲ್ಲಿ ಕಳೆದ ರಾತ್ರಿ ನೆನಪಾಗ್ತಾ ಇದೆ. ಇವನು ನಿಜಕ್ಕೂ ಹಿಮವಂತ. ದೇಹ ವಾಂಛೆಗಳಾಗಲಿ, ಹೆಂಗಸಿನ ಸಾಮೀಪ್ಯವಾಗಲಿ, ಇಂಥ ದಿವ್ಯ ಏಕಾಂತವಾಗಲಿ ಇವನಲ್ಲಿ ಹಿಮ ಕರಗಿಸುವುದಿಲ್ಲ. ಫ್ಲರ್ಟ್ ಮಾಡುವ ದೇಬುವಿನ ಸಾವಿರ ಪ್ರಯತ್ನಗಳು ಒಂದು ತೂಕವಾದರೆ ಹಿಮುವಿನ ಗಾಂಭೀರ್ಯದ್ದೇ ಒಂದು ತೂಕ. ಅವಳಿಗೆ ಚೆನ್ನಾಗಿ ಗೊತ್ತಾಗಿದೆ, ಹಿಮುವಿನಂತಹವನನ್ನ ಎಲ್ಲರೂ ಪ್ರೀತಿಸಲಾರರು. ಅದಕ್ಕೊಂದು ಬೇರೆಯದೇ ಮನಸ್ಥಿತಿಯ ಹುಡುಗಿ ಬೇಕು. ಎರಡೂವರೆ ವರ್ಷದ ಹಿಂದೆ ಇದ್ದ ಊರ್ಮಿಳೆಯೇ ಇವತ್ತು ಇದ್ದಿದ್ರೆ ಇಷ್ಟು ಹೊತ್ತಿಗೆ ಬೋರಾಗಿ ಹೋಗ್ತಾ ಇದ್ಲು.
ಅವತ್ತಿನ ಊರ್ಮಿಳೆಗೆ ಬದುಕು ಜಲಪಾತವಾಗಿರಲಿಲ್ಲ, ಅದು ಚಂಡಮಾರುತದ ಬೆನ್ನತ್ತಿದ ಹುಚ್ಚು ದೋಣಿ. ಕೊಡಗಿನ ತೋಟದ ಮನೆಯಿಂದ ಅವಮಾನಿತಳಾಗಿ ಹೊರಬಿದ್ದವಳಿಗೆ ಎಲ್ಲರನ್ನೂ ಎಲ್ಲವನ್ನೂ ಧಿಕ್ಕರಿಸುವ ತವಕ. ಈ ಡಾಕ್ಟರಿಕೆ ಓದಿ ಬಿಸಾಕಿದ ಮೇಲೆ ಇತಿಹಾಸ ಓದಬೇಕು ಎಂಬ ಹಪಹಪಿ ಇತ್ತು. ಕನ್ಯೆಯಾಗಿ ಬದುಕಿದ್ದು ಬೋರಾಗ್ತಾ ಇದ್ದಂತೆಯೇ ಕಸೂತಿ ಕಾವೇರಮ್ಮನ ಮನೆಯಲ್ಲಿ ಸೂಳೆಯಾಗಿ ಬದುಕಬೇಕನ್ನಿಸ್ತು. ಸಿಗರೇಟಿಗೊಂದು ಸಿಗರೇಟು ಬಿಟ್ಟು ಬಿಡದೆ ಹೊತ್ತಿಸಿಕೊಂಡು ಸೇದಿದ ಹಾಗೆ ಪೆಗ್ಗಿನ ಒಳಗೊಂದು ಪೆಗ್ಗು ಉದ್ಭವವಾಗಿ ಮೈಯೆಲ್ಲ ಆಕ್ರಮಿಸಿಕೊಂಡ ಹಾಗೆ ಬದುಕು ಗಂಡಸಿನಿಂದ ಗಂಡಸಿಗೆ, ಇತಿಹಾಸದ ಒಂದು ಖನನ ಭೂಮಿಯಿಂದ ಮತ್ತೊಂದು ಖನನ ಭೂಮಿಗೆ ನೆಗೆಯುತ್ತಲೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಅದೇ ಅದೇ ಫಾರೆಸ್ಟ್ ಗೆಸ್ಟ್ ಹೌಸ್ನಲ್ಲಿ ದೇವು ತನ್ನ ಹೆಗಲಿಗೆ ಕೈಯಿಟ್ಟು ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ, ಕಾಯ ವಾಚ ಮನಸ ಅಂತ ಅಂದಾಗ ತಾನು ರಿಯಾಕ್ಟ್ ಮಾಡಿದ ಬಗೆಯಾದ್ರೂ ಹೇಗಿತ್ತು? ನನ್ನಂಥವಳನ್ನ ಪ್ರೀತಿಸ್ತೀನಿ ಅಂತೀಯಲ್ಲ ದೇವ್, don't be stupid, ನೇರವಾಗಿ ಫ್ಲರ್ಟ್ ಮಾಡೋಣವ ಅಂತ ಕೇಳು, ಅದೇ ಸರಿ. ಪ್ರೀತಿ ಗೀತಿ ಎಲ್ಲ ನಾನ್ಸೆನ್ಸ್. ಯಾರ ಋಣದಲ್ಲೂ ಇರೋ ಹುಡುಗಿಯಲ್ಲ ನಾನು. ಯಾವತ್ತಾದರೂ ಒಂದು ದಿನ ಬಿಡುವಾಗಿದ್ರೆ ನಿನ್ನನ್ನ ಪ್ರೀತಿ ಮಾಡಬಹುದೇನೋ, ಆದರೆ ನೋ ಕಮಿಟ್ಮೆಂಟ್. ನನಗೊಂಚೂರು ವಿಸ್ಕಿ ಕೊಡು ಅಂದಿದ್ದಳು. ವಿಸ್ಕಿ ಬಿಟ್ಟು ಎಷ್ಟು ತಿಂಗಳಾಗ ಹೋದ್ವು. ಈ ಹಿಮವಂತ ಹೇಗಿದ್ದವಳನ್ನ ಹೇಗೆ ಬದಲಾಯಿಸ್ಬಿಟ್ಟ. ಪ್ರೀತಿ ಅಂದ್ರೆ ಇದೇನಾ? ಕಾಯ ವಾಚ ಮನಸ ಅಂದ್ರೆ ಹೀಗೇನಾ? ಇಂಥದ್ದೊಂದು ಮನಸ್ಥಿತಿಗೆ ಬಂದು ತಲುಪದೆ ಹೋಗಿದ್ರೆ ಹಿಮವಂತನನ್ನ ಪ್ರೀತಿ ಮಾಡಲು ಸಾಧ್ಯವೇ ಇಲ್ಲ. ಚನ್ನರಾಯ ಪಟ್ಟಣದಲ್ಲಿ ಸಿಕ್ಕ ದಿನಗಳಲ್ಲಿ ಪ್ರಾರ್ಥನಾ ಹೀಗೆ ಇದ್ದಿರಬಹುದಾ? ಒಂದೇ ಒಂದ್ಸಲ ಒಂದೇ ಒಂದ್ಸಲ ಹಿಮವಂತ ಪ್ರೀತಿಯಿಂದ ನನ್ನ ಕಡೆಗೆ ನೋಡ್ಲಿ, ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಬಾಯಿ ತುಂಬ ಹೇಳಿ ಅಂತ ಚಡಪಡಿಸಿದ್ದಿರಬಹುದಾ? ಅವತ್ತು ಅವರಿಬ್ಬರಿಗೂ ಅಂತಹ ಇತಿಹಾಸ ಇರಲಿಲ್ಲ, ಕೇವಲ ಭವಿತವ್ಯವಿತ್ತು. ಅವರಿಬ್ಬರಿಗೂ ಅದು ಫಸ್ಟ್ ಲವ್. ಹಳೆಯ ಹ್ಯಾಂಗೋವರ್ಗಳು ಇರಲಿಲ್ಲ. ಇವತ್ತು ಹಿಮುವಿನ ಹಿಂದೆ ಪ್ರಾರ್ಥನಾಳ ನೆರಳಿದೆ, ತನ್ನ ಹಿಂದೆ ಭಯಾನಕವಾದ ಒಂದು ಗಾಥೆಯೇ ಇದೆ. ಹೀಗಿರುವಾಗ ನಾನು ಹಿಮು ಅವತ್ತಿನಷ್ಟೇ ಉತ್ಕಟವಾಗಿ ಪ್ರಾಮಾಣಿಕವಾಗಿ ಅವನು ಮತ್ತು ಪ್ರಾರ್ಥನಾ ಪ್ರೀತಿಸಿಕೊಂಡಷ್ಟೇ ಗಾಢವಾಗಿ ಪ್ರೀತಿಸಿಕೊಳ್ಳಲು ಸಾಧ್ಯವಾ? ಚಳಿ ಬೆಂಕಿಗೆ ಕೈ ಚಾಚಿ ಕುಳಿತು ಯೋಚನೆ ಮಾಡ್ತಾ ಇದ್ಲು ಊರ್ಮಿಳ. ಚನ್ನರಾಯ ಪಟ್ಟಣದಿಂದ ಶಿವಮೊಗ್ಗಕ್ಕೆ ನಡ್ಕೊಂಡು ಬರೋವಾಗ ದಾರಿಲೊಂದ್ ಕಡೆ ಹೀಗೆ ಪುಷ್ಕರಣಿಯೊಂದರ ಪಕ್ಕದಲ್ಲಿ ಚಳಿ ಬೆಂಕಿ ಹಾಕ್ಕೊಂಡು ಕೂತಿದ್ದು ನೆನಪಾಯ್ತು ಅಂದುಬಿಟ್ಟ ಹಿಮವಂತ. ಅವನು ಪ್ರಾರ್ಥನಾಳ ನೆನಪುಗಳಿಗೆ ಜಾರಿ ಹೋಗಿದ್ದಾನೆ ಎಂಬುದು ಖಚಿತವಾಯಿತು. ನೀವಿಬ್ರೂ ಯಾವತ್ತೂ ಹೀಗೆ ಜೋಗಕ್ಕೆ ಬಂದಿರ್ಲಿಲ್ವಾ? ನೀವು ಪ್ರಾರ್ಥನಾ ಕೇಳಿಬಿಟ್ಲು.
ಆವಾಗ ಕಾರಿರ್ಲಿಲ್ಲ, ಅವಳಿಗೆ ಕಾಲೇಜಿತ್ತು, ನನಗೆ ಅವಳಿಗೋಸ್ಕರ ದುಡಿಬೇಕಾಗಿತ್ತು. ಕಾರಿರೋನ್ ಜೊತೆಯಲ್ಲಿ ಬಂದಿದ್ದೇನೋ, ನನಗೆ ಹ್ಯಾಕ್ ಗೊತ್ತಾಗಬೇಕು ಅಂದವನ ದನಿಯಲ್ಲಿ ದಟ್ಟ ವಿಷಾದ. ತಾನು ಆ ಪ್ರಶ್ನೆ ಕೇಳಬಾರ್ದಿತ್ತೇನೋ ಅಂತ ಅಂದ್ಕೊಂಡ್ಲು ಊರ್ಮಿಳ. ಮುಂದಕ್ಕೆ ಏನು ಮಾತಾಡಬೇಕು ಎಂಬುದೇ ತೋಚದಂತೆ ಕುಳಿತುಬಿಟ್ಟಿದ್ಲು. ಅವನೇ ಮಾತು ಮುಂದುವರೆಸ್ದ. ಇದೆಲ್ಲ ಎಷ್ಟು ವಿಚಿತ್ರ ಅಲ್ವಾ? ಜೋಗಕ್ಕೆ ಬರಬೇಕು ಅಂದ್ರೆ ಕಾರೇ ಇರಬೇಕಾ? ಜನ ಬಸ್ನಲ್ಲೂ ಬರ್ತಾರೆ. ಮನಸ್ಸು ಮಾಡಿದ್ರೆ ನಾವಿಬ್ರು ನಡ್ಕೊಂಡು ಬಂದ್ಬಿಡಬಹುದಾಗಿತ್ತು. ಆದ್ರೆ ಊರ್ಮಿಳ ಜೋಗಕ್ಕೆ ಬಾ ಅಂತ ಕರೆದ್ರೆ ಅವಳ ಓದಿಗೆ ಎಲ್ಲಿ ಡಿಸ್ಟರ್ಬ್ ಆಗ್ಬಿಡುತ್ತೋ ಅಂತ ಸುಮ್ಮನಾಗ್ಬಿಡ್ತಿದ್ದೆ. ನನ್ನ ಯಾವ ಆಸೆನೂ ಅವಳ ಭವಿಷ್ಯಕ್ಕೆ ತೊಂದರೆ ಮಾಡದೇ ಇರಲಿ ಅಂತ ಅಂದ್ಕೋತಾ ಇದ್ದೆ. ಒಳ್ಳೆತನ ಅನ್ನೋದನ್ನ ಬಲಹೀನತೆ ಅಂತ ಅಂದ್ಕೊಂಡ್ಬಿಟ್ಲಾ? ಕಾರಿರೋ ಮನುಷ್ಯನ್ನ ಪ್ರೀತಿಸೋದು ಬೇರೆ ಮಾತು ಊರ್ಮಿಳ. ಆದ್ರೆ ಪ್ರೀತಿಸಿರೋ ಮನುಷ್ಯನ್ನ ಕಾರಿಲ್ಲ ಅನ್ನೋ ಕಾರಣಕ್ಕೆ ಬಿಟ್ಟು ಹೊರಟ್ಬಿಡ್ಬಾರ್ದು. ಎಷ್ಟು ತಮಾಷೆ ವಿಷಯ ಅಲ್ವಾ ಊರ್ಮಿಳ? ಮಾತು ಮುಗಿಸಿದವನೇ ಒಮ್ಮೆ ಊರ್ಮಿಳೆಯ ಮುಖ ನೋಡಿ ಪೆಚ್ಚಾದ ನಗೆ ನಕ್ಕ ಹಿಮವಂತ್. ಅಂಥ ನಗು ಮೋಸ ಹೋದವನ ಮುಖದಲ್ಲಿ ಮಾತ್ರ ಹುಟ್ಟಲು ಸಾಧ್ಯ ಅಂತ ಅನ್ನಿಸ್ತು. ಈ ಮನುಷ್ಯನ ಮನಸ್ಸು ಆ ಬಗ್ಗೆ ಅಂಥ ತೀರ್ಮಾನಕ್ಕೆ ಬಂದ ಮೇಲೆಯೇ ಈ ಕಾರು, ದಿರಿಸು, ಹೊಸ ವ್ಯಾಪಾರ ಮುಂತಾದ ಬದಲಾವಣೆಗಳೆಲ್ಲ ಬಂದ್ಬಿಟ್ವಾ? ಕೇವಲ ಕಾರು, ಹಣ, ಸಾಮಾಜಿಕ ಸ್ಥಾನಮಾನಗಳಿಗೋಸ್ಕರ ಅವಳು ತನ್ನನ್ನ ಬಿಟ್ಟು ಹೋದಳು ಎಂಬ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾನ? ಹಿಮವಂತನಂಥವನಲ್ಲೂ ಈ ತರಹದ ದುಡುಕು ಇರುತ್ತಾ? ಚನ್ನರಾಯಪಟ್ಟಣದಿಂದ ಬರೀಗಾಲಲ್ಲಿ ನಡೆಸ್ಕೊಂಬಂದ ಹುಡುಗ ಕೈಯಲ್ಲೊಂದು ಮಾರ್ಕ್ಸ್ ಕಾರ್ಡು ಇಲ್ಲದವಳನ್ನ ಮೆಡಿಕಲ್ ಕಾಲೇಜಿಗೆ ಸೇರಿಸಬಲ್ಲ ಅಂತಂದ್ರೆ ಇವತ್ತಲ್ಲ ನಾಳೆ ಕಾರ್ ತಗೋತಾನೆ, ಬಂಗ್ಲೆ ಕಟ್ಟಿಸ್ತಾನೆ, ಶ್ರೀಮಂತನಾಗ್ತಾನೆ ಅನ್ನೋ ವಿಶ್ವಾಸ ಇರದೇ ಹೋಗಿತ್ತು ಅಂತೀರಾ ಪ್ರಾರ್ಥನೆಗೆ? ಚಳಿ ಬೆಂಕಿಯ ಕಟ್ಟಿಗೆಯೊಂದನ್ನ ಕದಲಿಸಿದ್ದಳು ಊರ್ಮಿಳ. ಖಂಡಿತ ಇತ್ತು. ಹಿಮವಂತ ಏನ್ ಬೇಕಾದ್ರೂ ಸಾಧಿಸಿ ತೋರಿಸ್ತಾನೆ ಅನ್ನೋ ವಿಶ್ವಾಸ ಅವಳಿಗಿಲ್ದೆ ಇನ್ಯಾರಿಗಿರಕ್ ಸಾಧ್ಯ? ಆದ್ರೆ ಊರ್ಮಿಳ ಪ್ರಾರ್ಥನೆಗೆ ಕನಸು ಕಾಣೋದು ಗೊತ್ತಿತ್ತೇ ಹೊರತು ಕನಸು ಹಂಚಿಕೊಳ್ಳೋದು ಗೊತ್ತಿರಲಿಲ್ಲ. ಎರಡಕ್ಕೂ ತುಂಬಾ ವ್ಯತ್ಯಾಸ ಇದೆ. ಕನಸು ಕಾಣೋದು ಕೇವಲ ನಮಗೋಸ್ಕರ ಕಾಣುವಂಥದ್ದು. ಆದರೆ ಕನಸು ಹಂಚಿಕೊಳ್ಳೋದಿದೆಯಲ್ಲ, ಅದಕ್ಕೆ ಬೇರೆನೇ ಮನಸ್ಥಿತಿ ಬೇಕು. ಅವಳು ಡಾಕ್ಟರ್ ಆಗ್ತೀನಿ ಅಂತ ಮಾತ್ರ ಕನಸು ಕಂಡಿದ್ಲು. ನಾನು ಅವಳನ್ನ ಡಾಕ್ಟರ್ಗಳನ್ನಾಗಿ ಮಾಡ್ತೀನಿ, ನರ್ಸಿಂಗ್ ಹೋಮ್ ಕಟ್ಟಿಸ್ತೀನಿ, ಅವಳನ್ನ ಮದುವೆ ಆಗ್ತೀನಿ ಅಂತೆಲ್ಲ ಅದನ್ನ ವಿಸ್ತಾರ ಮಾಡ್ಕೊಂಡೆ. ಅವಳಿಗೆ ಶೇರಿಂಗ್ ಆಫ್ ಡ್ರೀಮ್ ಅನ್ನೋ ಶಬ್ದಕ್ಕೆ ಅರ್ಥವೇ ಗೊತ್ತಿಲ್ಲ. ನಾನು ಡಾಕ್ಟರ್ ಆದ ಮೇಲೆ ಸುಖವಾಗಿರ್ತೀನಿ ಅಂತ ಅಂದ್ಕೊಂಡ್ಲು. ಸುಖವಾಗಿರೋವಾಗ ಜೊತೆಯಲ್ಲಿ ಇಂಥವರೇ ಇರಬೇಕು ಅಂತ ಏನಿಲ್ವಲ್ಲ, ತನಗಿಂತ ಸುಖವಾಗಿ ಇರೋರಾದ್ರೆ ಸುಖ ಹೆಚ್ಚಾಗತ್ತೆ ಅಂತ ತೀರ್ಮಾನ ಮಾಡಿದ್ಲು. She walked out ಅಷ್ಟೇ.
ಮಾತು ಮುಗಿಸಿದ ಹಿಮು ಜೋಗದ ಕತ್ತಲ ಕಡೆಗೆ ಕಣ್ಣು ಕೀಲಿಸಿ ಕುಳಿತುಬಿಟ್ಟ. ಆ ರಾತ್ರಿ ಅವರಿಬ್ಬರನ್ನೂ ಬೇರೆ ಬೇರೆಯಾಗಿ ಕತ್ತಲಿಗೆ ಕೆಡವಿತ್ತು. ಚಳಿ ಬೆಂಕಿ ನಿಧಾನವಾಗಿ ನಂದತೊಡಗಿತ್ತು. ಎಷ್ಟೋ ಹೊತ್ತಾದ ಮೇಲೆ ಅವರಿಬ್ಬರೂ ಜೋಗದ ಪ್ರವಾಸಿ ಬಂಗಲೆ ತಲುಪಿಕೊಂಡಿದ್ರು. ಜೊತೆಗೆ ಕುಳಿತು ಊಟ ಮಾಡಿದ್ರು. ಮಾತು ಸಂಕ್ಷಿಪ್ತ. ಈ ಮನುಷ್ಯನ ಮನಸ್ಸಿನಲ್ಲಿ ಮತ್ತೆ ಪ್ರೀತಿ ಚಿಗುರಲು ಸಾಧ್ಯವೇ ಇಲ್ವಾ? ಊರ್ಮಿ ಯೋಚನೆ ಮಾಡ್ತಾ ಇದ್ಲು. ತಾನು ಮೂರು ವರ್ಷಗಳ ಹಿಂದೆ ಚನ್ನರಾಯ ಪಟ್ಟಣದಿಂದ ಹೊರಟ ಪ್ರಾರ್ಥನಾ ಹೇಗಿದ್ದಳೋ ಅದೇ ಮನಸ್ಥಿತಿಯಲ್ಲಿ ಇದ್ದಾಳೆ. ಪ್ರಾಂಜಲ ಮನಸ್ಸು. ಅದಕ್ಕೆ ಹಿಮವಂತನೊಂದಿಗೆ ಕನಸು ಹಂಚಿಕೊಳ್ಳುವ ಅಭಿಲಾಷೆ ಇದೆ. ಅದರಲ್ಲಿ ನಿಸ್ವಾರ್ಥವಿದೆ. ಅವನ ಬೇಕು ಬೇಡಗಳಿಗೆಲ್ಲ ಸ್ಪಂದಿಸಬಲ್ಲ ಸ್ವಭಾವ ಇದೆ. ಆದರೆ ಹಿಮ ಕರಗುವ ಘಳಿಗೆ ಯಾವುದು? ಹಿಮ ಕರಗಿಸುವ ಪರಿ ಯಾವುದು? ಹಿಮವಂತ ಕೈ ತೊಳೆದು ಬಂದು ಬ್ರೀಫ್ ಕೇಸ್ನಲ್ಲಿದ್ದ ಲುಂಗಿ, ಕಡುಗಪ್ಪನೆಯದೊಂದು ಟೀಶರ್ಟು ಧರಿಸ್ದ. ದೀಪ ಆರಿಸುವ ಮುನ್ನ ಊರ್ಮಿಳೆಯನ್ನೊಮ್ಮೆ ನೋಡ್ದ. ಅವಳು ಅಚ್ಚ ಬಿಳುಪಿನದ್ದೊಂದು ನೈಟಿ ಧರಿಸಿ ಮಂಚದ ಮಧ್ಯದಲ್ಲಿ ಪದ್ಮಾಸನ ಹಾಕಿಕೊಂಡು ಕುಳಿತಿದ್ದಳು. ಕಣ್ಣು ಪ್ರಶಾಂತವಾಗಿ ಮುಚ್ಚಿಕೊಂಡಿದ್ದವು. ಉಸಿರಾಟ ಕ್ರಮಬದ್ಧ. ಧ್ಯಾನ ಕಲಿತಿದ್ದಾಳೆ ಅಂತ ಅಂದ್ಕೊಂಡ. ಕಾವೇರಮ್ಮನ ಮನೆಯಲ್ಲಿ ಸೂಳೆಯಾಗಿರ್ತೀನಿ ಅಂತ ಅಂತ ಇದ್ದ ಹುಡುಗಿ ಇದೇನಾ? ಅಚ್ಚರಿಗೊಂಡ. ಶಬ್ದವಾಗದಂತೆ ಕೋಣೆಯ ಬಾಗಿಲು ಹಾಕಿ ದೀಪವಾರಿಸಿ ಬೆಡ್ ಲೈಟಿಗೆ ಜೀವ ಕೊಟ್ಟು ತನ್ನ ಮಂಚಕ್ಕೆ ಬಂದು ಮಲಗಿದ. ವಿಶಾಲವಾದ ಕೋಣೆಯದು. ಎರಡು ಮಂಚಗಳ ಮಧ್ಯೆ ಒಂದು ಡ್ರೆಸ್ಸಿಂಗ್ ಟೇಬಲ್ನಂತಹುದ್ದಿದೆ. ಸುಮಾರು ಎರಡೂವರೆ ಅಡಿಯ ಅಂತರ. ಆದರೆ ಊರ್ಮಿಳೆಯ ಉಸಿರಾಟದ ಏರಿಳಿತಗಳೂ ಅವನಿಗೆ ಕೇಳಿಸ್ತಾ ಇದ್ದಾವೆ. ಬೆಡ್ಲೈಟಿನ ಮಬ್ಬು ಬೆಳಕಿನಲ್ಲಿ ಅವಳು ಕಾಣಿಸುತ್ತಲೂ ಇದ್ದಾಳೆ. ಪ್ರಾರ್ಥನಾಳಷ್ಟಲ್ಲದಿರಬಹುದು, ಆದರೆ ಊರ್ಮಿಳ ಚೆಲುವೆ. ನಾನು ಒಳ್ಳೆಯವಳಲ್ವಾ ಹಿಮು? ಧ್ಯಾನ ಮುಗಿಸಿ ತನ್ನ ಹಾಸಿಗೆಯ ಮೇಲೆ ಅಂಗಾತ ಮಲಗಿದ್ದವಳು ಇದ್ದಕ್ಕಿದ್ದಂತೆ ಕೋಣೆಯ ಮೌನವನ್ನ ಮುರಿದು ಹಾಕಿ ಕೇಳಿಬಿಟ್ಟಿದ್ಲು ಊರ್ಮಿಳ. ಯಾವುದೋ ಯೋಚನೆಯಲ್ಲಿ ಇದ್ದವನನ್ನ ಭುಜ ಹಿಡಿದು ಗಲಗಲ್ಲನೆ ಅಲಗಿಸಿದಂತಾಯ್ತು. ಅವನು ತಕ್ಷಣ ಎದ್ದು ಕುಳಿತುಬಿಟ್ಟ. ನೀನು ನೀನ್ ತುಂಬಾ ಒಳ್ಳೆಯವಳು ಊರ್ಮಿ. ನಿನ್ನ ಒಳ್ಳೆಯತನವೊಂದು ನನ್ನನ್ನ ಕಾಯ್ದೆ ಹೋಗಿದ್ದಿದ್ರೆ ಈ ಹೊತ್ತಿಗೆ ಏನೇನಾಗಿ ಹೋಗ್ತಾ ಇತ್ತು. ನಿನ್ನ ಮನೆ, ಓದು, ಪರೀಕ್ಷೆ ಎಲ್ಲ ಬಿಟ್ಟು ನನ್ನಂಥವನೊಂದಿಗೆ, ಅದರಲ್ಲೂ ಈ ಸ್ಥಿತಿಯಲ್ಲಿ ಇರುವವನೊಂದಿಗೆ ಬಂದು ಹೀಗಿದ್ ಬಿಟ್ಟಿದ್ದೀಯಲ್ಲ. ಒಳ್ಳೆಯತನಕ್ಕೆ ತುಂಬಾ ಸಲ ಸಾಕ್ಷ್ಯ ಹುಡುಕ್ಬಾರ್ದು ಊರ್ಮಿಳ. ನನಗೆ ಗೊತ್ತಿದೆ, you are so valuable to me ಅಂದ್ಬಿಟ್ಟ. ಮಾತು ನಿಧಾನವಾಗಿ ಆಡಿದರೂ ದೃಢವಾಗಿ ಆಡಿದಂತಿದ್ದವು. ದನಿಯಲ್ಲಿ ಎಂದಿನದ್ದೇ ಪ್ರಾಮಾಣಿಕತೆ. ಈ ಮನುಷ್ಯ ಹುಟ್ಟಿದಾಗನಿಂದ ಯಾವತ್ತೂ ಸುಳ್ಳು ಹೇಳಿರಲಾರ ಅಂತ ಅಂದ್ಕೊಂಡ್ಲು ಊರ್ಮಿಳ. ದೇವು ಆಗಿದ್ರೆ ಇಷ್ಟೊತ್ತಿಗೆ ಅದೆಷ್ಟು ಸುಳ್ಳು ಹೇಳಿರ್ತಾ ಇದ್ದ, ಅದೆಷ್ಟು ಬಣ್ಣ ಎರಚ್ತಾ ಇದ್ದ. ಫ್ಲರ್ಟ್ ಅವನ ಸುಖಕ್ಕೆ, ಅವನ ಪ್ರೇಮಕ್ಕೆ ಅಷ್ಟೇ ಅರ್ಥ, ಅಷ್ಟೇ ಮಿತಿ. ಆದರೆ ಹಿಮವಂತ, ಇದು ಯಾವತ್ತಿಗೂ ಮುಗಿದು ಹೋಗದ ಜಲಪಾತ.
ಹಾಗೆ ತನ್ನವೇ ಯೋಚನೆಗಳಲ್ಲಿ ಕಳೆದು ಹೋಗಿದ್ಲು ಊರ್ಮಿಳ. ಯಾಕೆ ಕೇಳ್ದೆ ಊರ್ಮಿಳ? ಹಿಮವಂತನೇ ಮಾತನಾಡ್ದ. ನಂಗೊತ್ತಿಲ್ಲ ಹಿಮು, ಇವತ್ತು ಸುಮ್ಮನೆ ನಿನ್ ಪಕ್ಕದಲ್ಲಿ ಮಲ್ಕೊಂಡು ಈ ಜೀವನದಲ್ಲಿ ಯಾವತ್ತಿಗೂ ಅನುಭವಿಸಿರದಂತಹ ಒಂದು ಸೆಕ್ಯೂರ್ಡ್ ಫೀಲಿಂಗ್ನ ಅನುಭವಿಸಬೇಕು ಅಂತ ಅನ್ನಿಸ್ಬಿಡ್ತು. I just wanted to be on your side. ಆದರೆ ಅಂಥದ್ದೊಂದು ಕಂಫರ್ಟ್ ಕೇಳಿ ಪಡ್ಕೊಳ್ಳುವಷ್ಟು ನಾನು ಒಳ್ಳೆಯವಳಾಗಿದ್ದೀನೋ ಇಲ್ವೋ ಅಂತ ಅನುಮಾನ ಆಯಿತು, ಅದಕ್ಕೆ ಕೇಳಿದೆ ಅಂದಳು. ರೂಮಿನ ಮಸುಕು ಕತ್ತಲಲ್ಲಿ ಮಾತು ಹುಟ್ಟಲಿಲ್ಲ. ಸ್ವಲ್ಪ ಹೊತ್ತು ಹಿಮವಂತ ಚಿಕ್ಕದೊಂದು ಅಲುಗಾಟವೂ ಇಲ್ಲದೆ ಕುಳಿತುಬಿಟ್ಟಿದ್ದ. ಅವನಿಂದ ಯಾವುದೇ ತರಹದ ಉತ್ತರದ ನಿರೀಕ್ಷೆ ಇಲ್ಲದೆಯೇ ಮಾತನಾಡಿದ್ಲು ಊರ್ಮಿಳೆ. ಅಷ್ಟು ಮಾತನಾಡಿ ಸುಮ್ಮನೆ ಕಣ್ಮುಚ್ಕೊಂಡು ಮಲಗ್ಬಿಟ್ಟಿದ್ಲು. ಆ ಮಸುಕು ಗತ್ತಲೆಯಲ್ಲಿ ಹಿಮವಂತ ಮಂಚದಿಂದ ಇಳಿದಿದ್ದಾಗ್ಲಿ, ಬೆಡ್ ಲೈಟಿನ ಸ್ವಿಚ್ಚು ಸದ್ದಾಗದಂತೆ ಆರಿಸಿದ್ದಾಗ್ಲಿ, ತನ್ನ ಮಂಚದ ಕಡೆಗೆ ನಡೆದು ಬಂದು ತನ್ನ ಆಜಾನುಬಾಹು ಶರೀರವನ್ನ ತನ್ನ ಪಕ್ಕದಲ್ಲಿ ಹರವಿ ತನ್ನ ಹಣೆಯ ಮೇಲೆ ಬೆಚ್ಚಗಿನ ತನ್ನ ಅಂಗೈಯನ್ನ ಇರಿಸುವ ತನಕ ಊರ್ಮಿಳೆಗೆ ಗೊತ್ತೇ ಆಗಿರಲಿಲ್ಲ. ಹಿಮವಂತ ಬಂದು ಅವಳ ಪಕ್ಕದಲ್ಲಿ ಮಲಗಿದ್ದ. ಊರ್ಮಿಳೆಗೆ ನಂಬಲಾಗುತ್ತಲೇ ಇರಲಿಲ್ಲ. ಅವನ ಕಡೆಗೆ ತಿರುಗಿದ್ಲು. ಕತ್ತಲಲ್ಲಿ ಹಿಮವಂತನ ಕೈ ಯಾವುದೋ ನೆಮ್ಮದಿಯನ್ನ ಸೂಸುವಂತೆ ಅವಳ ಮುಂದಲೇ ನೇವರಿಸ್ತಾ ಇತ್ತು. ನೀನು ತುಂಬ ಒಳ್ಳೆಯವಳು ಊರ್ಮಿ ಎಂದಷ್ಟೇ ಹೇಳಿ ಊರ್ಮಿಳೆಯ ಹಣೆಗೆ ಒಂದು ಹೂಮುತ್ತು ಕೊಟ್ಟ ಹಿಮು. ಆ ರಾತ್ರಿ ಊರ್ಮಿಳ ಎಂಬ ಹುಡುಗಿ ಹಿಮವಂತನೆಂಬ ಗಂಡಸಿನ ಪಕ್ಕದಲ್ಲಿ ಮೊಲದ ಮರಿಯಂತೆ ಮಲಗಿ ನೆಮ್ಮದಿಯಿಂದ ನಿದ್ರೆ ಹೋಗಿದ್ದಳು. ಸನ್ನಿವೇಶ ಬದಲಾಗ್ತಾ ಇದೆ. ಮತ್ತು ಅದೇ ರಾತ್ರಿ ಮೊಟ್ಟ ಮೊದಲ ಬಾರಿಗೆ ಹೈದರಾಬಾದ್ನ ಬಂಗಲೆಗೆ ದೇವಶಿಶು ಚಂದ್ರಕಾಂತ ಬಂಡೋಪಾಧ್ಯಾಯ ಎಂಬ ಸ್ಫುರದ್ರೂಪಿ ಹುಡುಗನಿಗೆ ಯಾಕೋ ಇದ್ದಕ್ಕಿದ್ದಂತೆ ಆರೋಗ್ಯ ಸರಿಯಿಲ್ಲ ಅಂತ ಗೊತ್ತಾದ್ರಿಂದ ಫ್ಯಾಮಿಲಿ ಡಾಕ್ಟರನೊಬ್ಬ ಅರ್ಧ ನಿದ್ರೆಯಲ್ಲಿ ಎದ್ದು ಬಂದಿದ್ದ. ಡಾಕ್ಟರ್ ಬರುವ ಹೊತ್ತಿಗೆ ದೇಬುವಿನ ಹಾಸಿಗೆಯ ಪಕ್ಕದಲ್ಲಿ ಪ್ರಾರ್ಥನಾ ನಿಂತಿದ್ದಳು. ಅವನ ತಾಯಿ ತಲೆದಿಂಬಿನ ಜಾಗದಲ್ಲಿ ಕುಳಿತು ದೇಬುವನ್ನ ತೊಡೆ ಮೇಲೆ ಮಲಗಿಸ್ಕೊಂಡಿದ್ಲು. ದೇಬು ವಿಪರೀತ ಹೆದರಿದ ಪುಟ್ಟ ಮಗುವಿನಂತೆ ತಾಯಿಯ ತೊಡೆ ಅವಚ್ಕೊಂಡು ಮಲಗಿದ್ದವನು ಉಸಿರು ತಿರುಗಿಸಿಕೊಳ್ಳಲಾಗದಂತೆ ಬಿಕ್ಕಳಿಸ್ತಾ ಇದ್ದ. ಅವನ ತಂದೆ ಯಾವುದೋ ಚಡಪಡಿಕೆಗೆ ಬಿದ್ದವರಂತೆ ಕೋಣೆಯ ಉದ್ದಗಲಕ್ಕೂ ಶತಪಥ ಹಾಕ್ತಾ ಇದ್ರು. ಹೊತ್ತಲ್ಲದ ಹೊತ್ತಿನಲ್ಲಿ ಕರೆಯಿಸಲಾದ ಫ್ಯಾಮಿಲಿ ಡಾಕ್ಟರನಿಗಾದ್ರೂ ದೇಬುವಿನ ಸಮಸ್ಯೆ ಏನೆಂಬುದು ಅರ್ಥವಾದೀತು ಎಂಬ ನಂಬಿಕೆ ಅವರಿಗೆ ಇದ್ದಂತೆ ಇರಲಿಲ್ಲ. ಯಾಕಂದ್ರೆ ದೇಬು ಮೊಟ್ಟ ಮೊದಲ ಬಾರಿಗೆ ಆ ಹೆಸರನ್ನ ಉಚ್ಚರಿಸಿದ್ದ. ಸುಮ್ಮನೆ ಅಲ್ಲ, ಮನೆ ಮಂದಿಯೆಲ್ಲ ಎದ್ದು ಬರುವಂತೆ ಭೀಕರವಾಗಿ ಕೂಗಿಕೊಂಡಿದ್ದ. ಆ ಹೆಸರು ಯಾರ್ದು?